ಶುಭ ಕಾರ್ಯ ಎಂದಾಕ್ಷಣ ಮೊದಲು ಬರುವ ಸಿದ್ಧತೆಗಳಲ್ಲಿ ಮಾವಿನ ತೋರಣ ಕಟ್ಟುವುದು ಒಂದು. ಶುಭ ಕಾರ್ಯಕ್ಕೆ ಮಾವಿನ ತೋರಣವನ್ನು ಏಕೆ ಕಟ್ಟಬೇಕು? ಇದರ ಹಿಂದಿನ ಸಾಂಪ್ರದಾಯಿಕ ಮತ್ತು ವೈಜ್ಞಾನಿಕ ಕಾರಣಗಳನ್ನು ತಿಳಿಯೋಣ ಬನ್ನಿ. ಮದುವೆ, ಗೃಹ ಪ್ರವೇಶ, ಹಬ್ಬಗಳು ಹಾಗೂ ಮನೆಯಲ್ಲಿ ಇತರ ಧಾರ್ಮಿಕ ಕಾರ್ಯಕ್ರಮಗಳಿದ್ದರೆ ಮಾವಿನ ತೋರಣ ಕಟ್ಟುವ ಪದ್ಧತಿ ಇದೆ. ಪೂಜಾ ಕಾರ್ಯಕ್ರಮಗಳಲ್ಲೂ ಮಾವಿನ ಎಲೆಗಳನ್ನು ಯಥೇಚ್ಛವಾಗಿ ಬಳಸುತ್ತೇವೆ. ಕಲಶ ಸ್ಥಾಪನೆ ಮಾಡುವಾಗ ಅದರಲ್ಲೂ ಮಾವಿನ ಎಲೆಗಳನ್ನು ಇಟ್ಟಿರುತ್ತಾರೆ. ಮಾವಿನ ತೋರಣವು ಹಬ್ಬ ಉತ್ಸವದ ಸಂಕೇತ. ಮಾವಿನ ಎಲೆಗಳಿಗೆ ಸೂಕ್ಷ್ಮ ಕ್ರಿಮಿಗಳನ್ನು ನಾಶಪಡಿಸುವ ಹಾಗೂ ಗಾಳಿಯಲ್ಲಿರುವ ಅಪಾಯಕಾರಿ ಕೀಟಗಳನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಆದ್ದರಿಂದಲೇ ಅದನ್ನು ಆಯುರ್ವೇದದ ಔಷಧಿಗಳಲ್ಲೂ ಬಳಸುತ್ತಾರೆ. ಚರ್ಮ, ಕೂದಲು ಆರೈಕೆಗೆ ಮುಖ್ಯವಾದ ಔಷಧಿ. ಮಧುಮೇಹ ಸಮಸ್ಯೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಮದುವೆ, ಗೃಹ ಪ್ರವೇಶ ಇತ್ಯಾದಿಗಳಿಗೆ ಹೆಚ್ಚು ಅತಿಥಿಗಳು ಬರುವುದರಿಂದ ಆ ಪ್ರದೇಶದ ಗಾಳಿ ಮಲಿನವಾಗುವ ಸಾಧ್ಯತೆ ಇರುತ್ತದೆ. ಮಾವಿನ ತೋರಣ ಕಟ್ಟುವುದರಿಂದ ಅದು ಅಪಾಯಕಾರಿ ಗಾಳಿಯನ್ನು ಹೀರಿಕೊಳ್ಳುತ್ತದೆ. ಇದರಿಂದ ಗಾಳಿಯಿಂದ ತಗಲುವ ಸೋಂಕುಗಳು ಕಡಿಮೆಯಾಗುತ್ತವೆ. ಹಳ್ಳಿಗಳಲ್ಲಿ ಆಳವಾದ ಬಾವಿಯನ್ನು ಸ್ವಚ್ಛಗೊಳಿಸಲು ಅಥವಾ ಅದರಲ್ಲಿ ಬಿದ್ದ ಯಾವುದಾದರೂ ವಸ್ತುವನ್ನು ತೆಗೆಯಲು ಒಳಗೆ ಇಳಿಯುವ ಮುನ್ನ ಒಂದಷ್ಟು ಮಾವಿನ ಸೊಪ್ಪನ್ನು ಹಿಡಿದು ಬಾವಿಯ ಸುತ್ತಲೂ ಸ್ವಲ್ಪ ಹೊತ್ತು ತಿರುಗುವುದನ್ನು ನೋಡಿರುತ್ತೀರಾ? ಅದು ಬಾವಿಯಲ್ಲಿರುವ ವಿಷನೀಲವನ್ನು ಹೊರತೆಗೆಯಲು ಒಂದು ಕ್ರಮ. ಮಾವಿನ ಎಲೆಗಳನ್ನು ಮರದಿಂದ ಕಿತ್ತಾಗ ಎಲೆಗಳಿಗೆ ಪೆಟ್ಟಾಗಿ ಅವು ಕೆಲವು ವಾಸನೆಯುಕ್ತ ತೈಲವನ್ನು ಹೊರಸೂಸುತ್ತವೆ. ಈ ತೈಲದಲ್ಲಿ ಫ್ಲೇವನಾಯ್ಡ್ಸ್, ಆಲ್ಕಲಾಯ್ಡ್ಸ್ ಇತ್ಯಾದಿ ರಾಸಾಯನಿಕಗಳಿರುತ್ತವೆ. ಇವು ಗಾಳಿಯನ್ನು ಶುದ್ಧೀಕರಿಸುವುದರ ಜೊತೆಗೆ ಕೆಲವು ಅಪಾಯಕಾರಿ ಬ್ಯಾಕ್ಟೀರಿಯಾಗಳನ್ನು ನಿಗ್ರಹಿಸಬಲ್ಲವು. ಮಾವಿನ ಎಲೆ ಪ್ರೀತಿ, ಸಂಪತ್ತು ಮತ್ತು ಫಲವತ್ತತೆಯ ಸಂಕೇತ. ಇದು ಮನ್ಮಥನ ಪಂಚಬಾಣಗಳಲ್ಲೊಂದು. ಹಾಗೆ ಲಕ್ಷ್ಮೀದೇವಿಗೆ ಮಾವಿನ ಎಲೆಗಳು ಎಂದರೆ ಪ್ರೀತಿ. ಮಾವಿನ ಎಲೆಗಳಲ್ಲಿ ಸಂಪತ್ತಿರುತ್ತದೆ ಎಂಬ ನಂಬಿಕೆಯೂ ಇದೆ. ಅದಕ್ಕೆ ಮಾವಿನ ಎಲೆಗಳಿಗೆ ವಿಶೇಷವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತಿನ ಕಾಲದಲ್ಲಿ ಆರ್ಟಿಫಿಷಿಯಲ್ಗಳ ಉಪಯೋಗ ತುಂಬ ಹೆಚ್ಚಾಗಿದೆ. ಮಾವಿನ ಎಲೆಗಳ ಇಷ್ಟೆಲ್ಲ ಮಹತ್ವವನ್ನು ತಿಳಿದ ಮೇಲೆಯೂ ಪ್ಲಾಸ್ಟಿಕ್ನಿಂದ ಮಾಡಿದ ತೋರಣಗಳನ್ನು ಮತ್ತು ಹೂಗಳನ್ನು ಯಾವುದೇ ಕಾರಣಕ್ಕೂ ಕಟ್ಟಬೇಡಿ. ನಿಮ್ಮ ಮನೆಯ ಅಭಿವೃದ್ಧಿಗೆ ಒಳ್ಳೆಯ ಆಚರಣೆಗಳನ್ನು ರೂಢಿಸಿಕೊಳ್ಳಿ. ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.